ಈಗಿರುವಂಥ ಸಾಲಕ್ಕೆ ಬಡ್ಡಿ ಕಟ್ಟಬೇಕು, ಎಲೆಕ್ಟ್ರಿಸಿಟಿ ಬಿಲ್ ಕಟ್ಟಬೇಕು, ದಿನನಿತ್ಯದ ಖರ್ಚುಗಳನ್ನು ನೋಡಬೇಕು. ಇದೆಲ್ಲ ಸಂದರ್ಭದಲ್ಲಿ ಯಾರು ಟೆಂಡರ್, ಈಗ ಉದಾಹರಣೆಗೆ ಓಪನ್ ಟೆಂಡರು ಇನ್ನು ಹೆಚ್ಚಿಗೆ ಜನ ಭಾಗವಹಿಸೋ ಥರ ಮಾಡಿದರೆ ಸ್ವಲ್ಪ ಹೆಚ್ಚಿಗೆ ಅಮೌಂಟ್ ಇರ್ತಕ್ಕಂಥವರು ಇದರೊಳಗೆ ಭಾಗವಹಿಸೋದಕ್ಕೆ ಸಾಧ್ಯ ಇದೆ. ಈಗ ಇಷ್ಟೊಂದು ದೊಡ್ಡ ಮೊತ್ತದ ಸಾಲ ಇರೋದ್ರಿಂದ ಇದನ್ನು ಇದನ್ನು ಮೀಟ್ಔಟ್ ಮಾಡೋದು ಹೇಗೆ, ಇದನ್ನು ಲಾಭದಾಯಕ ಫ್ಯಾಕ್ಟ್ರಿ ಮಾಡೋದು ಹೇಗೆ, ಈ ಸಂಬಂಧವಾಗಿ ಇನ್ನೂ ಸ್ವಲ್ಪ ಆಲೋಚನೆ ಮಾಡಬೇಕಾಗಿತ್ತು ಅನ್ನುವಂಥದ್ದು ನನ್ನ ಕಳಕಳಿಯ ವಿನಂತಿ ಮಾನ್ಯ ಸಚಿವರೇ. ಅದಕ್ಕೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಸಾರಿ ರೀಬಿಡ್ ಮಾಡೋದಕ್ಕೆ ಸಾಧ್ಯನಾ? ಯಾಕೆಂತ ಹೇಳಿದ್ರೆ ಒಂದು ಕೋಟಿಗಿಂತ ಹೆಚ್ಚಿಗೆ ಅಮೌಂಟ್ ಇದ್ದಂಥ ಸಂದರ್ಭದಲ್ಲಿ ರೀಬಿಡ್ ಮಾಡ್ಬೋದು ಮತ್ತು ಲಾಸಲ್ಲೇ ನಡೀತಾ ಇದೆ, ಲಾಭದಾಯಕದ ಲಾಭದಾಯಕವಾಗಂತೂ ನಡೀತಾ ಇಲ್ಲ ಫ್ಯಾಕ್ಟ್ರಿ.
ಸರಿ ಸಚಿವರು.
ಎಲ್ಲ ಕಾರ್ಖಾನೆಗಳು ವಿಶೇಷವಾಗಿ ಲಾಭದಲ್ಲಿ ನಡೀತಕ್ಕಂಥವು ಪ್ರೈವೇಟ್ ಕಾರ್ಖಾನೆಗಳು. ಸಹಕಾರಿ ಸಕ್ಕರೆ ಕಾರ್ಖಾನೆಗಳಲ್ಲಿ ಏನಾಗ್ತದೆ ಅಂದರೆ, ಬಹುತೇಕ ಈಗ ನಾವು ಬಂದಮೇಲೆ ಅಂತ ಹೇಳೋದಿಲ್ಲ, ನೀವಿದ್ದಾಗೂ ಕೂಡ ಎಂಟತ್ತು ಕಾರ್ಖಾನೆಗಳು ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಲಾಭದಲ್ಲಿ ನಡೀತಾ ಇದ್ದಾವೆ. ಆದರೆ ದುರ್ದೈವಶ ಇಲ್ಲಿ ಏನಾಗಿದೆ ರವಿ ಅವರೇ, ಮೊದಲು ಮುನ್ನೂರ ಹದಿನೈದು ಕೋಟಿಗೆ ಕೋಟ್ ಮಾಡ್ತಾರೆ ಫಸ್ಟ್ ಟೆಂಡರ್ದಾರ ನಿರಾಣಿಯವ್ರದ್ದಿದ್ದಾಗ, ಆಮೇಲೆ ಮುನ್ನೂರ ಮೂವತ್ತು ಕೋಟಿಗೆ ಬರ್ತಾರೆ. ಈಗ ನಾವು ಕೊಟ್ಟಿರೋದು ನಾನ್ನೂರ ಎಪ್ಪತ್ತೊಂದು ಕೋಟಿಗೆ. ಇದರಲ್ಲಿ ನಾವು ಎಲ್ಲ ಷರತ್ತುಗಳನ್ನು ಹಾಕಿ ಈ ಕಾರ್ಖಾನೆಯನ್ನು ಲೀಸ್ ಮೇಲೆ ಕೊಟ್ಟಿದ್ದೇವೆ. ಬ್ಯಾಂಕಿನ ಸಾಲ ತಿರುವಳಿ ಮಾಡಬೇಕು, ರೈತರದ್ದು ಏನಾದರೂ ಬಾಕಿ ಇದ್ದರೆ ಅದನ್ನು ಮುಟ್ಟಿಸ್ಬೇಕು, ಜೊತೆಗೆ ಅಲ್ಲಿರ್ತಕ್ಕಂಥ ಎಂಪ್ಲಾಯೀಸ್ ಸ್ಯಾಲ್ರಿ ಕೂಡ ಕೊಡಬೇಕು, ಮತ್ತು ನಲವತ್ತು ವರ್ಷ ಇರ್ತಕ್ಕಂಥ ಲೀಸ್ ಪೀರಿಯಡನ್ನು ಮೂವತ್ತು ವರ್ಷಕ್ಕೆ ಇಳಿಸಿದ್ದೀವಿ. ಮೂವತ್ತು ವರ್ಷದಲ್ಲಿನೇ ಕಾರ್ಖಾನೆ ಪುನಃ ಸರ್ಕಾರಕ್ಕೆ ಹಸ್ತಾಂತರ ಮಾಡಬೇಕು ಆ್ಯಸ್ it is ಕಂಡೀಷನಲ್ಲಿ.
ಅದೇ ಮೂವತ್ತು ವರ್ಷದೊಳಗಡೆ ನಾನೂರ ಎಪ್ಪತ್ತು ಒಪ್ಕೊಂಡೆ, ನಾನು ಒಪ್ಕೊಂಡೆ, ನೀವು ಫೇರಾಗೆ ಹೇಳಿದ್ದೀರಾ.
ತೀರಿಸ್ತಾರೆ ಹಂಡ್ರೆಡ್ ಪರ್ಸೆಂಟ್. ನಾನ್ನೂರ ಎಪ್
ನಾನೂರ ಎಪ್ಪತ್ತೊಂದು ಕೋಟಿ ಸಾಲ, ಮೂವತ್ತು ವರ್ಷ ಲೀಸು, ಮೂವತ್ತು ವರ್ಷದೊಳಗಡೆ ನಾನೂರ ಎಪ್ಪತ್ತೊಂದು ಕೋಟಿ ಸಾಲ ಮಾಡಿ ಸಾಲ ತೀರಿಸ್ಬೇಕು. ನಾನೂರ ಎಪ್ಪತ್ತೊಂದು ಕೋಟಿಗೆ ಪ್ರತಿದಿನನೂ ಕೂಡ ಬಡ್ಡಿ ಹೆಚ್ಚಾಗ್ತಾ ಇದೆ, ಪ್ರತಿದಿನನೂ ಕೂಡ ಬಡ್ಡಿ ಹೆಚ್ಚಾಗತ್ತೆ. ಸೊ ಅದನ್ನೆಲ್ಲವನ್ನು ಕೂತ ಕೂಡ ತೀರಿಸಿ ಸಿಬ್ಬಂದಿಗೆ ಸ್ಯಾಲ್ರಿ ಕೊಟ್ಟು ಇದನ್ನೆಲ್ಲವನ್ನು ಕೂಡ ಮಾಡೋದು ಹೆಂಗೆ?
ಇಲ್ಲೋಡಿ ಬಡ್ಡಿ, ಇಲ್ಲೋಡಿ ರವಿಯವರೇ, ಬಡ್ಡಿ ಮತ್ತು ಅಸಲ ತೀರಿಸ್ತಕ್ಕಂಥ ಜವಾಬ್ದಾರಿ ಸರ್ಕಾರದಲ್ಲ, ಯಾರು ಲೀಸ್ ಮೇಲೆ ತಗೊಂಡಿರ್ತಾರೆ ಅವ್ರದ್ದು.
ಹಾ
ಅದು ಶೆಡ್ಯೂಲ್ ಹಾಕಿ ಇಪ್ಪತ್ತೈದು ವರ್ಷ ಅಲ್ಲ ಮೂವತ್ತು ವರ್ಷದಲ್ಲೇ ಆ ಸಾಲ ತೀರ್ಬೇಕಂತ
ಆಯ್ತು, ಯಾವ ಲೀಸ್ನ ಅಷ್ಟು ಅಷ್ಟು ಭಾರ ಹೊರಕ್ಕೆ ಸಾಧ್ಯ ಇದೆ?
ಅಲ್ಲ ರೀ. ಅವ್ರು ಮಾಡಿದ್ದಾರೆ, ಈಗ ಅಗ್ರಿಮೆಂಟ್ ಕೊಟ್ಟಿದ್ದಾರೆ, ಮೂವತ್ತು ಕೋಟಿ ಅಪ್ಫ್ರಂಟ್ ಪೇಮೆಂಟ್ ಮಾಡಿದ್ದಾರೆ, ಮತ್ತಿನ್ನೇನು ಬೇಕು ನಿಮಗೆ?
ಅಲ್ಲಲ್ಲ, ಈಗ ಈಗ ಉದ ಇದು
ಅಲ್ಲ, ಆ ಶೆಡ್ಯೂಲ್ಸ್ ನನ್ನ ಹತ್ರ ಇದೆ, ನಿಮಗೆ ಬೇಕಾದ್ರೆ ತೀರಿಸ್ತಾ ಇದ್ದಾರೆ ಅಂತ ಆನ್ ರೆಕಾರ್ಡ್ ನಾನು ಹೇಳ್ತಾ ಇದ್ದೀನಿ.
ಆಯ್ತಾಯ್ತು,
ಅಲ್ಲ, ಅದಕ್ಕೆ
ಬಾಂಡ್ನಲ್ಲಿ ಅಗ್ರಿಮೆಂಟ್ ಮಾಡಿಕೊಟ್ಟಿದ್ದಾರೆ,
ರೈಟ್ ರೈಟ್,
ನಾನು ತೋರಿಸ್ ಒಂದ್ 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 ಕೆಲಸ ಮಾಡಿ ಸಭಾಪತಿಗಳು, ಇದನ್ನ ಅರ್ಧ ಗಂಟೆ ಚರ್ಚೆಗೆ ತೆಗೆದುಕೊಳ್ಳಿ,
ಇನ್ನೇನು ಕೊಡ್ಬೇಕು ನಾನು? ನೀನ್ ಹಾ
ಕೊಡಿ, ಬರೆದು ಕೊಡಿ.
ಅರ್ಧ ಗಂಟೆಗೆ ಚರ್ಚೆಗೆ
ಅವ್ರು
ಭಯ
ತೆಗೆದುಕೊಳ್ಳಿ.
ತೀರ್ಸ್ಕೊಳ್ಳೋದು ಅವನ ಜವಾಬ್ದಾರಿ.
ಯಾಕೆಂದ್ರೆ
ಇವ್ರಿಗೆ ಬೇರೆಯವ್ರಿಗೆ ಯಾರಿಗಾದ್ರೂ
ಬಯ್ಯಾಪುರ್ ಆಯ್ತಾಯ್ತು ರೀ,
ನಾನೂರ ಎಪ್ಪತ್ತೊಂದು ಕೋಟಿ
ಕೊಡಬೇಕಾಗಿದೆ, ಅದರ ಇಂಟ್ರೆಸ್ಟ್ ಅದು.
ಕೂಡಿ ಕೂಡಿ.
ಸಾಲನ ಮೀಟ್ ಔಟ್ ಮಾಡಕ್ ಸಾಧ್ಯ ಇಲ್ಲ ಈಗಿನ ಪರಿಸ್ಥಿತಿನಲ್ಲಿ.
ಆಯ್ತಪ್ಪ. ಏ ರವಿ, ಬರ್ದು ಕೊಡಿ, ಬರ್ದು ಕೊಡು.
ಓಕೆ.
ಯಾರು ಸಚಿವರು?